ಎದೆ ತುಂಬಿ ಹಾಡಿದೆನು.
ಜಿಎಸ್ ಶಿವರುದ್ರಪ್ಪ ಕನ್ನಡ ಸಾಹಿತ್ಯ ಲೋಕವನ್ನು ಸಮೃದ್ಧಗೊಳಿಸಿದ ಕವಿ, ವಾಗ್ಮಿ, ವಿಮರ್ಶಕ. ಗೋವಿಂದ ಪೈ, ಕುವೆಂಪು ನಂತರ ರಾಷ್ಟ್ರಕವಿ ಗೌರವಕ್ಕೆ ಪಾತ್ರರಾದವರು. ಜಿಎಸ್ಎಸ್ ಎಂದೇ ಚಿರಪರಿಚಿತರಾದ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಫೆಬ್ರವರಿ ಏಳು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ಬಳಿಯ ಈಸೂರಿನಲ್ಲಿ. ತಂದೆ ಶಾಂತವೀರಪ್ಪ, ತಾಯಿ ವೀರಮ್ಮ. ಮಾಧ್ಯಮಿಕ ಶಾಲೆಯ ಅಧ್ಯಾಪಕರಾಗಿದ್ದ ತಂದೆಯ ಸಾಹಿತ್ಯ ಪ್ರೇಮ ಜಿಎಸ್ಎಸ್ ಅವರ ಸಾಹಿತ್ಯ ಅಭಿರುಚಿಗೆ ಮೂಲ ಪ್ರೇರಣೆಯಾಗಿತ್ತು. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಬಿಎ ಆನರ್ಸ್ ಪದವಿ ಶಿಕ್ಷಣ ಪಡೆದ ಜಿಎಸ್ಎಸ್ ಕೆಲಕಾಲ ದಾವಣಗೆರೆಯ ಡಿಆರ್ಎಂ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿದ್ದರು. ನಂತರ ಮೈಸೂರು ವಿಶ್ವವಿದ್ಯಾಲಯದಿಂದ ಮೂರು ಚಿನ್ನದ ಪದಕಗಳೊಂದಿಗೆ ಸ್ನಾತಕೋತ್ತರ ಪದವಿ ಪೂರೈಸಿ ಕುವೆಂಪು ಅವರ ಮಾರ್ಗದರ್ಶನದಲ್ಲಿ ಸೌಂದರ್ಯ ಸಮೀಕ್ಷೆ ಮಹಾಪ್ರಬಂಧಕ್ಕೆ ಪಿಎಚ್ಡಿ ಪದವಿ ಪಡೆದರು. ಈ ಪ್ರೌಢ ಪ್ರಬಂಧ ಇಂದಿಗೂ ಸೌಂದರ್ಯ ಮೀಮಾಂಸೆ ಮತ್ತು ಕಾವ್ಯ ಮೀಮಾಂಸೆ ಓದುಗರಿಗೆ ಉಲ್ಲೇಖ ಗ್ರಂಥ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಉಪನ್ಯಾಸಕ ವೃತ್ತಿ ಜೀವನ ಆರಂಭಿಸಿದ ಅವರು ಹೈದರಾಬಾದಿನ ಒಸ್ಮಾನಿಯಾ ಯೂನಿವರ್ಸಿಟಿಯ ರೀಡರ್ ಆಗಿ, ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ, ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸಿ ಮುಂದೆ ಅದು ಕನ್ನಡ ಅಧ್ಯಯನ ಕೇಂದ್ರವಾಗಿ ಪರಿವರ್ತಿತವಾದಾಗ ಅದರ ನಿರ್ದೇಶಕರಾದರು. ನಿವೃತ್ತರಾದ ನಂತರ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಜಿಎಸ್ಎಸ್ ಅವರ ಕವಿಯಾಗುವ ಹಂಬಲಕ್ಕೆ ಮೊದಲು ಇಂಬು ಸಿಕ್ಕಿದ್ದು ಮಾಸ್ತಿಯವರ ಜೀವನ ಮಾಸಪತ್ರಿಕೆಯಲ್ಲಿ. ಇವರ ಮೊದಲ ಕವನ ವೀಣಾ ಧ್ವನಿ ಒಂದು ಅದ್ವೈತ ತತ್ವ ಸಾರುವ ಕವನ.
ಕಡಲಿನ ಕತ್ತಲ ಗವಿಯಲ್ಲಿ ಅಡಗಿಹವೆಷ್ಟೋ ರತ್ನಗಳು, ಘೋರಾರಣ್ಯದ ತರುಗಳಲ್ಲಿ ಅರಳಿಹವೆಷ್ಟೋ ಕುಸುಮಗಳು.
ಸಾಮಗಾನ ಇವರ ಮೊದಲ ಕವನ ಸಂಕಲನ. ಚೆಲುವು ಒಲವು, ದೀಪದ ಹೆಜ್ಜೆ, ಅನಾವರಣ, ತೆರೆದ ದಾರಿ, ಗೋಡೆ, ವ್ಯಕ್ತ ಮಧ್ಯ, ಕಾಡಿನ ಕತ್ತಲಲ್ಲಿ, ಪ್ರೀತಿ ಇಲ್ಲದ ಮೇಲೆ, ಚಕ್ರಗತಿ ಮುಂತಾದವು ಇವರ ಕವನ ಸಂಕಲನಗಳು.
ಅವರೇ ಗುರುತಿಸಿದ ಪ್ರಕಾರ ಕಾಲ ಮತ್ತು ಮನುಷ್ಯ ಅವರ ಕಾವ್ಯದ ಕೇಂದ್ರಗಳು.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ. ಕಲ್ಲು.
ಜಿಎಸ್ಎಸ್ ಮಾಡುತ್ತಿದ್ದ ಕಾವ್ಯ ಪ್ರಯೋಗಗಳ ವಿಸ್ತಾರಕ್ಕೆ ಅವರನ್ನು ಕೆಲವರು ಪದ್ಯಕವಿ ಎಂದರೆ ಇನ್ನು ಕೆಲವರು ಸಮನ್ವಯ ಕವಿ ಎಂದು ಕರೆಯುತ್ತಾರೆ. ಹಣತೆ ಶಿವರುದ್ರಪ್ಪನವರ ಕಾವ್ಯದಲ್ಲಿ ಕಂಡುಬರುವ ಪ್ರಧಾನ ಪ್ರತಿಮೆಗಳಲ್ಲಿ ಒಂದು. ಬೇರೆ ಬೇರೆ ನೆಲೆಗಳಲ್ಲಿ ಈ ಹಣತೆ ಮತ್ತೆ ಮತ್ತೆ ಕಾಣಿಸಿಕೊಳ್ಳುತ್ತದೆ.
ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಇರುವಷ್ಟು ಹೊತ್ತು ನನ್ನ ಮುಖ ನೀವು, ನಿಮ್ಮ ಮುಖ ನಾನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ಹಣತೆ ಆರಿದ ಮೇಲೆ ನಾನು ಯಾರು, ಮತ್ತೆ ನೀವು ಯಾರು?
ಅಂದವರು ಅವರು.
ಸ್ತ್ರೀ ಅಂದರೆ ಅಷ್ಟೇ ಸಾಕೆ.
ಎಂದು ಹೆಣ್ಣಿನ ಮಹತ್ವವನ್ನು ಹೇಳಿದ ಕವಿ ಇನ್ನೊಂದು ಕವನದಲ್ಲಿ
ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡೀತು ಹೇಗೆ
ಎಂದು ಜೀವನ ಪ್ರೀತಿಯ ಪಾಠ ಮಾಡುತ್ತಾರೆ. ಅವರು ಆಯ್ದುಕೊಂಡ ಜಗತ್ತು ಅಪಾರ ಪ್ರೀತಿಯಿಂದಾವೃತವಾದ ಜಗತ್ತು. ಯಾವುದೇ ಸಂದರ್ಭದಲ್ಲಿಯೂ ಮಾನವೀಯ ಸಂಬಂಧಗಳಲ್ಲಿ ನಂಬಿಕೆ ಕಳೆದುಕೊಳ್ಳದ ಜಗತ್ತು. ಶಿವರುದ್ರಪ್ಪನವರ ಮೇಲೆ ಬೀರಿದ ಪ್ರಭಾವಗಳಲ್ಲಿ ಪ್ರಮುಖವಾದದ್ದು ಅವರ ಗುರುಗಳಾದ ಕುವೆಂಪು ಅವರ ಬರವಣಿಗೆ ಮತ್ತು ಜೀವನ. ತಮ್ಮ ಗುರುಗಳ ಬಗ್ಗೆ ಜಿಎಸ್ಎಸ್ ಹೀಗೆ ಕವನಿಸುತ್ತಾರೆ: ನೀವು ಕಲಿಸಿದಿರಿ ನನಗೆ ತಲೆ ಎತ್ತಿ ನಿಲ್ಲುವುದನ್ನು, ನೀವು ಕಲಿಸಿದಿರಿ ನನಗೆ ತಲೆ ಎತ್ತಿ ನಿಲ್ಲುವುದನ್ನು, ಕಿರುಕುಳಗಳಿಗೆ ಜಗ್ಗದೆ ನಿರ್ಭಯವಾಗಿ ನಡೆಯುವುದನ್ನು, ಸದ್ದಿರದೆ ಬದುಕುವುದನ್ನು.
ಕುವೆಂಪು ಅವರ ಹೆಸರನ್ನು ಪದ್ಯಗಳನ್ನು ಓದಿ ಮೆಚ್ಚಿಕೊಂಡಿದ್ನು. ಯಾರಿಂದ ಯಾರನ್ನ ನನ್ನ ಕಾವ್ಯಗುರು ಅಂತ ಅಜ್ಞಾತವಾಗಿ ನಾನು ಸ್ವೀಕರಿಸಿದ್ನೋ ಅವರ ಸನ್ನಿಧಿಯಲ್ಲಿ ಅನೇಕ ವರ್ಷಗಳ ಕಾಲ ನಾನು ಅಧ್ಯಾಪಕನಾಗಿ, ವಿದ್ಯಾರ್ಥಿಯಾಗಿ ಬೆಳೆಯುವ ಅವಕಾಶ ನನಗೆ ಉಂಟಾಯಿತು.
ಆದರೆ ಜಿಎಸ್ಎಸ್ ಕುವೆಂಪು ಅವರ ವ್ಯಕ್ತಿತ್ವದ ಪಡಿಯಚ್ಚಿನಲ್ಲಿ ತಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳಲಿಲ್ಲ. ಕುವೆಂಪು ವ್ಯಕ್ತಿತ್ವದ ಕೇಂದ್ರ ಕಾಳಜಿ ಲೋಕೋತ್ತರತೆ, ಆಧ್ಯಾತ್ಮ, ಅನಿಕೇತನತ್ವ. ಆದರೆ ಜಿಎಸ್ಎಸ್ ವ್ಯಕ್ತಿತ್ವದ ಕೇಂದ್ರ ಕಾಳಜಿ ಈ ಲೋಕ, ಈ ಲೋಕದ ಬದುಕು.
ಕನ್ನಡ ಜನಮನದಲ್ಲಿ ಮತ್ತೆ ಮತ್ತೆ ಅನುರಣನಗೊಳ್ಳುವ ಭಾವಗೀತೆಗಳನ್ನು ರಚಿಸಿದ ಕವಿ ಜಿಎಸ್ಎಸ್. ಅವುಗಳನ್ನು ಅನುಭಾವಿಸದ ಸಂಗೀತ ಪ್ರಿಯರಿಲ್ಲ.
ಎದೆ ತುಂಬಿ ಹಾಡಿದೇನು.
ಕಾಣದ ಕಡಲಿಗೆ.
ಯಾರವರು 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 ಯಾರು?
ವೇದಾಂತಿ ಹೇಳಿದನು.
ಹಾಡು ಹಳೆಯದಾದರೇನು?
ಯಾವುದೀ ಪ್ರವಾಹವು?
ಬೆಳಗು ಬಾಹಣತೆಯನು.
ನೀನು ಮುಗಿಲು, ನಾನು ನೆಲ.
ಹೀಗೆ ಸಾಲು ಸಾಲು ಭಾವಗೀತೆಗಳು ಜನಸಾಮಾನ್ಯರನ್ನು ನಿರಂತರವಾಗಿ ರಂಜಿಸುತ್ತಿವೆ. ಶಿವರುದ್ರಪ್ಪ ಕವಿ ಮಾತ್ರವಲ್ಲ, ವಾಗ್ಮಿ, ವಿಮರ್ಶಕ ಕೂಡ. ಜಿಎಸ್ಎಸ್ ಕವಿಯೋ ವಿದ್ವಾಂಸರೋ ಎಂದು ಪ್ರತ್ಯೇಕಿಸಿ ಹೇಳಲಾಗದಷ್ಟು ಗದ್ಯ ಪದ್ಯಗಳ ಒಂದು ಅತ್ಯುತ್ತಮ ಹದದಲ್ಲಿ ವಿಚಾರಗಳನ್ನು ಮಂಡಿಸುವ ಕಲೆ ಅವರಿಗೆ ಕರಗತವಾಗಿತ್ತು. ಇವರ ಕನ್ನಡ ಸಾಹಿತ್ಯ ಸಮೀಕ್ಷೆ ಮತ್ತು ಕನ್ನಡ ಕವಿಗಳ ಕಾವ್ಯಕಲ್ಪನೆ ಕೃತಿಗಳು ತಾತ್ವಿಕವಾಗಿ ಕನ್ನಡ ಕಾವ್ಯ ಪರಂಪರೆಯನ್ನು ವ್ಯಾಖ್ಯಾನಿಸುತ್ತವೆ. ಕನ್ನಡ ಸಾಹಿತ್ಯ ಲೋಕದಲ್ಲಿ ವಿಮರ್ಶೆಯ ಪ್ರಾಮುಖ್ಯತೆಯನ್ನು ಎತ್ತಿ ಹಿಡಿದವರು ಜಿಎಸ್ಎಸ್. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ ಕಾವ್ಯಾರ್ಥ ಚಿಂತನವೂ ಸೇರಿದಂತೆ ಹದಿನಾರು ವಿಮರ್ಶಾ ಗ್ರಂಥಗಳನ್ನು ಹೊರತಂದಿದ್ದಾರೆ. ಜಿಎಸ್ಎಸ್ ಸಬಲ ಸಂಘಟಕರಾಗಿದ್ದರು. ಬೆಂಗಳೂರು ವಿವಿಯ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ ಕನ್ನಡ ಅಧ್ಯಯನ ಕೇಂದ್ರಕ್ಕೆ ನೆಲೆ ಬೆಲೆ ತಂದುಕೊಟ್ಟ ಅಪರೂಪದ ಮಾದರಿ ಪ್ರಾಧ್ಯಾಪಕ. ಕರ್ನಾಟಕವನ್ನೇ ಪ್ರತಿನಿಧಿಸುವ ಶ್ರೇಷ್ಠ ಬರಹಗಾರರನ್ನು ಕರೆತಂದರು. ಕಂಬಾರರು, M Chidanandamurthy, Kiram Nagaraja, K V Narayana, Lakshminarayana Bhatta, Sumatheendra Nadiga, Baraguru Ramachandrappa, D R Nagaraja, Siddalingaiah, S Vidyashankar, Basavaraja Kalgudi ಹೀಗೆ ಇನ್ನೂ ಹಲವು ವಿದ್ವಾಂಸರು ಭಾಷೆ, ಸಂಸ್ಕೃತಿ, ಚಳವಳಿ ಕಟ್ಟುವಲ್ಲಿ ಗಟ್ಟಿಗರಾದ ಕವಿ, ವಿಮರ್ಶಕ, ಸಂಶೋಧಕರ ಪಡೆಯನ್ನು ಕಟ್ಟಿದ ಸಮರ್ಥ ಸಂಘಟಕ ಜಿಎಸ್ ಶಿವರುದ್ರಪ್ಪ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಸಾಹಿತ್ಯ ಸಂಬಂಧದ ಚಟುವಟಿಕೆಗಳನ್ನು ಸಂಯೋಜಿಸಿ, ಸಂಘಟಿಸಿ ನಿರ್ವಹಿಸಿದರು. ಇವರ ಸಮಗ್ರ ಕನ್ನಡ ಸಾಹಿತ್ಯ ಚರಿತ್ರೆಯ ಸಂಪುಟಗಳು ಮತ್ತು ಸಾಹಿತ್ಯ ವಾರ್ಷಿಕದ ಯೋಜನೆಗಳು, ಕನ್ನಡ ವಿಮರ್ಶೆಯ ಬೆಳವಣಿಗೆಯ ಯೋಜನೆ ಯಶಸ್ವಿ ಯೋಜನೆಗಳು. ಜಿಎಸ್ಎಸ್ ಪ್ರವಾಸ ಪ್ರಿಯರು. ಜಗತ್ತಿನ ಬಗ್ಗೆ, ಜನಜೀವನದ ಬಗ್ಗೆ ತಿಳಿದುಕೊಳ್ಳುವಲ್ಲಿ ತೀವ್ರ ಆಸಕ್ತಿ. ಜಿಎಸ್ಎಸ್ರ ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ, ಇಂಗ್ಲೆಂಡ್ನಲ್ಲಿ ಚತುರ್ಮಾಸ, ಅಮೆರಿಕದಲ್ಲಿ ಕನ್ನಡಿಗ ಮತ್ತು ಗಂಗೆಯ ಶಿಖರಗಳಲ್ಲಿ ಅವರ ಸಂವೇದನಾಶೀಲ ಮನಸ್ಸು ಕೌತುಕಗಳ ಜಗತ್ತನ್ನು ಓದುಗರ ಮುಂದೆ ತೆರೆದಿಡುತ್ತದೆ.
ನನಗೆ ಸಂಚಾರದಲ್ಲಿ ಬಹಳ ಆಸಕ್ತಿ. ಶಿವರಾಮ್ ಕಾರಂತರು ಬಹುಶಃ ನನಗೆ ಸಂಚಾರದ ಹುಚ್ಚಿಡಿಸಿದರು ಅಂತ ನನಗೆ ಅನ್ನಿಸ್ತಾ ಇದೆ. ನಮ್ಮಲ್ಲಿ ಶಿವರಾಮ್ ಕಾರಂತರಷ್ಟು ಜಗತ್ತನ್ನು ಸುತ್ತಿದಂಥ ಸಾಹಿತಿ ಬೇರೆ ಯಾರೂ ಇಲ್ಲ.
ಜಿಎಸ್ಎಸ್ ಅವರು ಸಾಹಿತ್ಯ ಲೋಕಕ್ಕೆ ನೀಡಿದ ಅಪಾರ ಸೇವೆಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಎರಡು ಸಾವಿರದ ಆರರಲ್ಲಿ ರಾಷ್ಟ್ರಕವಿ ಗೌರವ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಕನ್ನಡ ವಿಶ್ವವಿದ್ಯಾನಿಲಯದಿಂದ ನಾಡೋಜ ಪ್ರಶಸ್ತಿ, ಹೀಗೆ ಹಲವು ಗೌರವ ಪುರಸ್ಕಾರಗಳು ಹುಡುಕಿ ಬಂದಿವೆ. ಬೆಂಗಳೂರು ವಿವಿ ಮತ್ತು ಕುವೆಂಪು ವಿವಿಗಳು ಇವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿವೆ. ಶಿವರುದ್ರಪ್ಪ ಅವರ ಪತ್ನಿಯರು ರುದ್ರಾಣಿ ಮತ್ತು ಪದ್ಮ, ಮಕ್ಕಳು ಜಯದೇವ, ಜಯಂತಿ ಮತ್ತು ಶಿವಪ್ರಸಾದ್. ಮಗ ಜಿಎಸ್ ಜಯದೇವ ಅವರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇನ್ನೊಬ್ಬ ಪುತ್ರ ಜಿಎಸ್ ಶಿವಪ್ರಸಾದ್ ಇಂಗ್ಲೆಂಡ್ನಲ್ಲಿ ವೈದ್ಯರಾಗಿದ್ದು ಸಾಹಿತಿಯಾಗಿಯೂ ಹೆಸರುಗಳಿಸಿದ್ದಾರೆ. ಮಗಳ ಪತಿ ಡಾಕ್ಟರ್ ಕೆ ಮರುಳಸಿದ್ದಪ್ಪನವರು ಸಾಹಿತಿ, ನಾಟಕಕಾರ. ಇವರ ಮೊಮ್ಮಗ ಕೆ ಎಂ ಚೈತನ್ಯ ಹೆಸರಾಂತ ಚಿತ್ರ ನಿರ್ದೇಶಕರಾದರೆ, ಮೊಮ್ಮಗಳು ಅನನ್ಯ ಪ್ರಸಾದ್ ಏಕಾಂಗಿಯಾಗಿ ಅಟ್ಲಾಂಟಿಕ್ ಸಮುದ್ರವನ್ನು ರೋಯಿಂಗ್ ಮಾಡಿ ದಾಖಲೆ ಸೃಷ್ಟಿಸಿರುವ ಸಾಹಸಿ. ಕವಿಯಾಗಿ, ಗುರುವಾಗಿ ಬೆಳಕಿನ ದಾರಿ ತೋರಿಸಿದ್ದ ಶಿವರುದ್ರಪ್ಪ ಎರಡು ಸಾವಿರದ ಹದಿಮೂರು ಡಿಸೆಂಬರ್ ಇಪ್ಪತ್ತ್ಮೂರರಂದು ಇಹಲೋಕ ತ್ಯಜಿಸಿದರು. ಜಿಎಸ್ಎಸ್ ಸಾಮಾಜಿಕ ಕವಿ. ಸಮಾಜದೊಳಗಿದ್ದರೂ ಅದನ್ನು ಸಾಕ್ಷಿ ಪ್ರಜ್ಞೆಯಿಂದ ನೋಡುವ, ಭವಲೋಕದಲ್ಲಿ ಕಂಡದ್ದನ್ನು ಭಾವಲೋಕದಲ್ಲಿ ಪುನರನುಭವಿಸಿ ಕಾವ್ಯದಲ್ಲಿ ಅಭಿವ್ಯಕ್ತಗೊಳಿಸಿದರು.
ಸೃಜನಶೀಲತೆ, ವಿಮರ್ಶೆ, ಮೀಮಾಂಸೆ, ಅಧ್ಯಯನ, ಅಧ್ಯಾಪನ, ಆಡಳಿತ, ಸಂಘಟನೆ ಹೀಗೆ ಬಹುಮುಖ ಆಯಾಮಗಳಲ್ಲಿ ಕನ್ನಡ ಸಾಹಿತ್ಯಕ್ಕೆ, ಸಂಸ್ಕೃತಿಗೆ ಅಪಾರ ಸೇವೆ ಸಲ್ಲಿಸುತ್ತಾ ಸಾಮಗಾನ ಹಾಡಿದ ಸರಳ ಸಜ್ಜನಿಕೆಯ ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ.
ಚಂದ್ರ ತಾರೆ ತೊಟ್ಟಿಲಲ್ಲಿ.